ಶಿಕ್ಷೆಗಿಂತ ಶಿಕ್ಷಣ ದೊಡ್ಡದು. ಆಶ್ರಮದಲ್ಲಿ ಒಬ್ಬ ಸಂತ ದಿನವೂ ಮಕ್ಕಳಿಗೆ ಪಾಠಗಳನ್ನು ಕಲಿಸುತ್ತಿದ್ದರು. ಮಕ್ಕಳು ದೂರದ ಊರುಗಳಿಂದ ಬಂದು ಸಂತರಿಂದ ಶಿಕ್ಷಣ ಪಡೆಯುತ್ತಿದ್ದರು. ಒಂದು ದಿನ ಅವರ ಆಶ್ರಮಕ್ಕೆ ಒಬ್ಬ ಹೊಸ ಶಿಷ್ಯ ಬರುತ್ತಾನೆ. ಸಂತರು ಶಿಷ್ಯನನ್ನು ಸ್ವಾಗತಿಸಿ ಅವನನ್ನು ಇತರ ಶಿಷ್ಯರಿಗೂ ಪರಿಚಯಿಸುತ್ತಾನೆ. ಹೊಸ ಶಿಷ್ಯ ಕಳ್ಳತನದ ಮನೋಭಾವದಿಂದ ಆಶ್ರಮಕ್ಕೆ ಬಂದಿರುತ್ತಾನೆ. ಆಶ್ರಮದಲ್ಲಿ ಇತರರ ವಸ್ತುಗಳನ್ನು ಕದಿಯುತ್ತಾ ಇರುತ್ತಾನೆ. ಒಂದು ದಿನ ಕೆಲವು ಶಿಷ್ಯರು ಅವನು ಕಳ್ಳತನ ಮಾಡುತ್ತಿದ್ದುದನ್ನು ಕಂಡು ಹಿಡಿದು ತಕ್ಷಣವೇ ಸಂತರ ಬಳಿಗೆ ಕರೆದುಕೊಂಡು ಹೋಗುತ್ತಾರೆ. ಆ ಹೊಸ ಶಿಷ್ಯ ತಮ್ಮ ವಸ್ತುಗಳನ್ನು ಹೇಗೆ ಕದಿಯುತ್ತಿದ್ದರು ಎಂಬುದನ್ನು ಶಿಷ್ಯರು ಸಂತನಿಗೆ ಹೇಳುತ್ತಾರೆ. ಶಿಷ್ಯರ ಮಾತುಗಳನ್ನು ಗಮನವಿಟ್ಟು ಕೇಳಿದ ನಂತರ ಸಂತರು ಕದ್ದ ಹುಡುಗನಿಗೆ ಏನೂ ಹೇಳದೆ ಶಿಷ್ಯರನ್ನೆಲ್ಲ ವಾಪಸ್ ಕಳುಹಿಸುತ್ತಾರೆ. ಕಳ್ಳತನದ ಬಗ್ಗೆ ಸಂತರು ಏನೂ ಹೇಳದಿದ್ದುದನ್ನು ಕಂಡು ಎಲ್ಲ ಶಿಷ್ಯರಿಗೂ ಆಶ್ಚರ್ಯವಾಗುತ್ತದೆ. ಕೆಲವು ದಿನಗಳ ನಂತರ ಅದೇ ಹುಡುಗ ಮತ್ತೆ ಕಳ್ಳತನ ಮಾಡಿ ಸಿಕ್ಕಿ ಬೀಳುತ್ತಾನೆ. ಮತ್ತೆ ಇತರ ಶಿಷ್ಯರು ಅವನನ್ನು ಕರೆದುಕೊಂಡು ಹೋಗಿ ಹೊಸ ಶಿಷ್ಯನ ಕಳ್ಳತನದ ಬಗ್ಗೆ ಸಂತರ ಬಳಿ ದೂರು ನೀಡುತ್ತಾರೆ. ಸಂತರು ಮತ್ತೊಮ್ಮೆ ಏನೂ ಹೇಳದೆ ಹಾಗೆ ಕಳುಹಿಸುತ್ತಾರೆ. ಆಶ್ರಮದಲ್ಲಿ ಕಳ್ಳತನ ಮಾಡಿದ ಹುಡುಗನನ್ನು ಸಂತರು ಹೊರಹಾಕದಿದ್ದಾಗ ಇತರ ಶಿಷ್ಯರು ಕೋಪಗೊಂಡು ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸುತ್ತಾರೆ. ಆಗ ಸಂತರು ಶಿಷ್ಯರಿಗೆ ಹೇಳುತ್ತಾರೆ, ಈ ಹುಡುಗನು ಈ ಆಶ್ರಮಕ್ಕೆ ಹೊಸಬನಾಗಿದ್ದು ಕೆಟ್ಟ ಚಟಗಳಲ್ಲಿ ಸಿಲುಕಿದ್ದಾನೆಂದು ವಿವರಿಸುತ್ತಾರೆ. ವ್ಯಕ್ತಿಯ ದುರಭ್ಯಾಸಗಳನ್ನು ಬದಲಾಯಿಸಲು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ. ಇದಕ್ಕೂ ಮುನ್ನ ತಾನು ವಾಸಿಸುತ್ತಿದ್ದ ಜಾಗದಲ್ಲಿ ಕಳ್ಳತನ ಮಾಡುವುದನ್ನು ಈ ಹುಡುಗ ಕಲಿತಿದ್ದಾನೆ. ಈ ಆಶ್ರಮದಲ್ಲಿ ಒಳ್ಳೆಯ ವಿಷಯಗಳನ್ನು ಕಲಿಸಲಾಗುತ್ತದೆ, ಹಾಗಾಗಿ ಈ ಹುಡುಗನು ಉತ್ತಮ ಜ್ಞಾನವನ್ನು ಪಡೆದು ಸುಧಾರಿಸುತ್ತಾನೆ. ನಾನು ಅವನನ್ನು ಆಶ್ರಮದಿಂದ ಹೊರಗೆ ಕಳುಹಿಸಿದರೆ ಅವನು ಕಳ್ಳತನವನ್ನು ನಿಲ್ಲಿಸುವುದಿಲ್ಲ, ಬೇರೆಡೆಗೆ ಹೋಗಿ ಕಳ್ಳತನ ಮಾಡಲು ಪ್ರಾರಂಭಿಸುತ್ತಾನೆ. ಆದರೆ ನಾನು ಅವನನ್ನು ಈ ಆಶ್ರಮದಲ್ಲಿ ಇರಲು ಬಿಟ್ಟರೆ ಅವನು ನಿಮ್ಮೊಂದಿಗೆ ಇದ್ದು ಒಳ್ಳೆ ಬುದ್ಧಿ ಕಲಿಯುತ್ತಾನೆ. ಸಂತರ ಮಾತುಗಳನ್ನು ಕೇಳಿದ ಶಿಷ್ಯರಿಗೆ ತಮ್ಮ ತಪ್ಪಿನ ಅರಿವಾಗಿ ತಮ್ಮ ಗುರುಗಳು ಹೇಳಿದ್ದನ್ನು ಅರ್ಥ ಮಾಡಿಕೊಂಡರು. ಒಳ್ಳೆಯ ಪರಿಸರದಲ್ಲಿ ವಾಸಿಸುವ ವ್ಯಕ್ತಿ ಒಳ್ಳೆಯದನ್ನು ಕೇಳುವ ಮೂಲಕ ಕೆಟ್ಟ ವ್ಯಕ್ತಿ ಕೂಡ ಸರಿಯಾದ ದಾರಿಗೆ ಬರುತ್ತಾನೆ. ಎಲ್ಲಾ ಶಿಷ್ಯರು ಸಂತರ ಬಳಿ ಕ್ಷಮೆಯಾಚಿಸಿ ಹೊಸ ಹುಡುಗನನ್ನು ಸುಧಾರಿಸುವಲ್ಲಿ ಸಂತನಿಗೆ ಸಹಾಯ ಮಾಡುವುದಾಗಿ ಭರವಸೆ ನೀಡಿದರು. ನೀತಿ ಪಾಠ: ಕೆಟ್ಟ ಮಾರ್ಗದಲ್ಲಿ ಹೋಗುತ್ತಿರುವ ವ್ಯಕ್ತಿಗಳನ್ನು ಶಿಕ್ಷಿಸುವ ಬದಲು ಅವರಿಗೆ ಉತ್ತಮ ಮಾರ್ಗದರ್ಶನವನ್ನು ನೀಡಿದರೆ ಅವರನ್ನು ಸುಧಾರಿಸಿ ಉತ್ತಮ ವ್ಯಕ್ತಿಯನ್ನಾಗಿ ರೂಪಿಸಬಹುದು. ಶಿಕ್ಷೆಗಿಂತ ಶಿಕ್ಷ. ನಮ್ಮ ಚಾನೆಲ್ನಲ್ಲಿ ನಾವು ನಮ್ಮ ಆಡಿಯನ್ಸ್ಗೋಸ್ಕರವಾಗಿ ಸಂಗತಿಗಳು, ಕತೆಗಳು, ಪುರಾಣಗಳು ಮತ್ತು ಇನ್ನಿತರ ವಿಷಯಗಳನ್ನೊಳಗೊಂಡು ವಿಡಿಯೋಗಳನ್ನು ಮಾಡುತ್ತಿದ್ದೇವೆ. ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ, ಹಾಗೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗಳನ್ನು ಲೈಕ್ ಮತ್ತು ಶೇರ್ ಮಾಡಿ. ನಿಮಗಿಷ್ಟ ಆಗುವಂತಹ ಒಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ, ನಾವು ಎಲ್ಲಾ ರೀತಿಯಲ್ಲೂ ನಿಮಗಿಷ್ಟ ಆಗುವಂತಹ ವಿಡಿಯೋಗಳನ್ನು ಅಪ್ಲೋಡ್ ಮಾಡಲು ಪ್ರಯತ್ನ ಪಡುತ್ತೇವೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್.